ನಿನ್ನಿಂದಲೇ ಎಲ್ಲ ಸಾಧ್ಯಾವಯ್ಯ, ಮಾತೊಂದು ಸಾಕುವಯ್ಯ.
ನಿನ್ನಿಂದಲೇ ಎಲ್ಲ ಸಾಧ್ಯಾವಯ್ಯ, ಮಾತೊಂದು ಸಾಕುವಯ್ಯ.
ಅಯ್ಯ, ಮಾತೊಂದು ಸಾಕುವಯ್ಯ. ಅಯ್ಯ, ಮಾತೊಂದು ಸಾಕುವಯ್ಯ. ಬಿನ್ನವ ಕೇಳುವವರೇ, ನನ್ನ ಕಣ್ಣೀರ ಕಾಣುವವರೇ, ಸುಖವ ಕೊಡುವವರೇ.
ಆಮೇನ್, ಆಮೇನ್.
ಸ್ತೋತ್ರ ಏಸಯ್ಯ, ಸ್ತೋತ್ರ ಏಸಯ್ಯ. ಬಿನ್ನವ ಕೇಳುವವರೇ, ನನ್ನ ಕಣ್ಣೀರ ಕಾಣುವವನೇ, ಸುಖವ ಕೊಡುವವನೇ. ಸ್ತೋತ್ರ ಏಸಯ್ಯ, ಸ್ತೋತ್ರ ಏಸಯ್ಯ. ಎಲ್ಲಾರು ನನ್ನನ್ನು ಕೈ ಬಿಟ್ಟರು, ನೀನು ಕೈ ಬಿಡುವ ದೇವರಲ್ಲ.
ಆಮೆನ್.
ಸ್ವಾಮಿ, ಎಲ್ಲಾರು ನನ್ನನ್ನು ಕೈ ಬಿಟ್ಟರು,
ನೀನು ಕೈ ಬಿಡುವ ದೇವರಲ್ಲ.
ಆರಾಧನೆ, ಆರಾಧನೆ,
ಆರಾಧನೆ ನಿಮಗೆ.
ಆರಾಧನೆ, ಆರಾಧನೆ,
ಆರಾಧನೆ ನಿಮಗೆ.
ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರದಲ್ಲಿರುವವನೇ, ನನ್ನ ಪ್ರೀತಿಯ ಯೇಸುವೇ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರದಲ್ಲಿರುವವನೇ, ನನ್ನ ಪ್ರೀತಿಯ ಯೇಸುವೇ, ನನ್ನ ಪ್ರೀತಿಯ ಯೇಸುವೇ.
ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದೆ.
ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದೆ.
ಅಯ್ಯ ಎಂದು ಹೇಳಿ ಸುಖ ನೀಡಿದೆ. ಅಯ್ಯ ಎಂದು ಹೇಳಿ ಸುಖ ನೀಡಿದೆ.
ಬಿನ್ನವ ಕೇಳುವವರೇ, ನನ್ನ ಕಣ್ಣೀರ ಕಾಣುವವರೇ, ಸುಖವ ಕೊಡುವವರೇ, ಸ್ತೋತ್ರ ಏಸಯ್ಯ.
ಸ್ತೋತ್ರ ಏಸಯ್ಯ, ಸ್ತೋತ್ರ ಏಸಯ್ಯ, ಸ್ತೋತ್ರ ಏಸಯ್ಯ. ಆರಾಧನೆ, ಆರಾಧನೆ, ಆರಾಧನೆ ನಿಮಗೆ. ಹೌದು ಯೇಸುವೆ, ಆರಾಧನೆ, ಆರಾಧನೆ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರದಲ್ಲಿರುವವನೇ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರದಲ್ಲಿರುವವನೇ. ನನ್ನ ಪ್ರೀತಿಯ ಯೇಸುವೇ, ಎಲ್ಲಾರು ನನ್ನನ್ನು ಕೈ ಬಿಟ್ಟರು, ನೀನು ಕೈ ಬಿಡುವ ದೇವರಲ್ಲ. ಆರಾಧನೆ, ಆರಾಧನೆ, ಆರಾಧನೆ ನಿಮಗೆ. ಹೌದು ಸ್ವಾಮಿ, ಆರಾಧನೆ, ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರದಲ್ಲಿರುವವನೇ, ನನ್ನ ಪ್ರೀತಿಯ ಯೇಸುವೇ.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ತಂದೆಯಾದ ದೇವರೇ ಸ್ತೋತ್ರ. ಹೌದು ಸ್ವಾಮಿ, ಲೋಕದಲ್ಲಿ ಎಲ್ಲರೂ ಕೈ ಬಿಡುತ್ತಾರ. ಹೆತ್ತ ತಾಯಿಂದ ತಾಯಿಗಳಾದರೂ ನಿನ್ನ ಕೈ ಬಿಟ್ಟರು, ನಾನು ನಿನ್ನ ಕೈ ಬಿಡುವುದಿಲ್ಲ. ಹೆತ್ತ ತಾಯಿ ತನ್ನ ಮಲಗೂಸನ್ನು ಮಕ್ಕಳನ್ನು ಮರೆತಾಳ, ಒಂದು ವೇಳೆ ಮರೆತಾಳು, ನಾನಿನ್ನ ಮರಿಯೇ. ನೋಡು, ನನ್ನ ಅಂಗೈಯಲ್ಲಿ ನಿನ್ನ ಚಿತ್ರಿಸಿಕೊಂಡಿದ್ದೆ, ನನ್ನ ದೃಷ್ಟಿ ಯಾವಾಗಲೂ ನಿನ್ನ ಮೇಲಿದೆ. ಹೌದು ಸ್ವಾಮಿ, ಮನುಷ್ಯರಿಗೆ ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯವು. ಅಸಾಧ್ಯವಾದ ಕಾರ್ಯಗಳೆಲ್ಲವನ್ನು ಸಾಧ್ಯ ಮಾಡುವ ದೇವರು ನಿನ್ನೊಬ್ಬನು ಸ್ವಾಮಿ. ಇಲ್ಲದ್ದು ಇರುವುದನ್ನಾಗಿ ಮಾಡುವ ದೇವರು, ಶೂನ್ಯದಲ್ಲಿ ಸಮಸ್ತವನ್ನು ಉಂಟು ಮಾಡುವ ದೇವರು, ಸರ್ವಶಕ್ತನು, ಜೀವವುಳ್ಳ ದೇವರು, ಬಲಾಢ್ಯನು, ಪರಾಕ್ರಮಿ, ನಿನ್ನ ವಿವೇಕಕ್ಕೆ ಪರಿಶೋಧನೆಗೆ ಅಗಮ್ಯ ಅಗೋಚರ. ನೀನೇನು ಆಲೋಚನೆ ಮಾಡಿಕೊಂಡಿದ್ದಿ, ನೀನೇನು ಅಂದುಕೊಂಡಿದ್ದಿ, ಅದನ್ನು ಸ್ಥಿರ ಮಾಡುವ ದೇವರು, ಖಚಿತವಾಗಿ ನೆರವೇರಿಸುವ ದೇವರು ನೀನಾಗಿದ್ದಿ. ಕಾರ್ಯರೂಪದಲ್ಲಿ ತರುವ ದೇವರು ನೀನಾಗಿದ್ದಿ. ಅನುಭವದಲ್ಲಿ ನಡೆಸುವ ದೇವರು ನೀವಾಗಿದ್ದಿ. ಹೌದು, ನಿನ್ನ ತಲೆ ಕೂದಲೆಲ್ಲವೂ ಎಣಿಕೆ ಆಗಿದ್ದೇವೆ. ಭಯಪಡಬೇಡಿರಿ, ಎಲ್ಲ ಗುಬ್ಬೆಗಳಿಗಿಂತ ನೀವು ಶ್ರೇಷ್ಠರು, ಅಮೂಲ್ಯರು, ಪ್ರಿಯರಾದವರು ಅಂತ ಹೇಳಿದ್ರಿ ಕರ್ತನು. ನೀವು ನನ್ನ ಮಕ್ಕಳು, ನನ್ನ ಸ್ನೇಹಿತನು, ನನ್ನ ಒಡೆಯ ಪರಿಶುದ್ಧಾತ್ಮ ದೇವರೇ, ನನ್ನ ನಿನ್ನ ಕೈಗೊಪ್ಪಿಸುತ್ತಾ ಇಲ್ಲರು ಎಲ್ಲರೊಟ್ಟಿನ ಮಾತನಾಡಿ ಬಲಪಡಿಸಿ ಅವರನ್ನು ಸ್ಥಿರಪಡಿಸಬೇಕಾಗಿ ಎಲ್ಲ ಮಹಿಮೆ ನಿನಗೆ ಯೇಸುವಿನ ಹೆಸರಲ್ಲಿ ಪ್ರಾರ್ಥನೆ ಬೇಡಿದ್ದೇನೆ ಕರ್ತನೆ. ಆಮೇನ್. ಹಲ್ಲೆಲೂಯಾ. ಗಟ್ಟಿಯಾಗಿ ಚಪ್ಪಾಳೆ ಹೊಡೆಯೋಣ.